ಟೈಮ್ ಕೂಡ ಕೊಟ್ಟಿದ್ವಿ ಮನೆ ಮನೆಗೆ ಪೊಲೀಸ್ದು. ಕೆಲವು ಕಡೆ ಮಾಹಿತಿ ಹೋಗಿಲ್ಲ, ಯಾಕೆಂದರೆ ಕೆಲವರು ನಮ್ಮ ಸ್ಟೇಷನ್ ಅವ್ರಿಗೆ ಕೇಳ್ತಾ ಇದ್ರು ಯಾಕೆ ಬಂದಿರಂತ ಏನು. ಸೊ ನಿಮ್ಮವ್ರ ಮುಖಾಂತರ ನಾವು ಆಲ್ರೆಡಿ ಕೊಟ್ಟಿದ್ದೀವಿ ಪ್ರೆಸ್ ನೋಟ್, ಇನ್ನೊಂದು ಸರಿ ಇವತ್ತು ಕೂಡ ಕೊಡ್ತಾ ಇದ್ದೀವಿ. ಇದು ನಮ್ಮ ಎಂಟೈರ್ ಸ್ಟೇಟಲ್ಲಿ ಒಂದು ಕಾರ್ಯಕ್ರಮ ನಡೀತಾ ಇದೆ. ಆ ನಿಟ್ಟಿನಲ್ಲಿ ನಮ್ಮ ಸಿಟಿ ಪೊಲೀಸಲ್ಲಿ, ಬ್ಯಾಂಗ್ಳೂರು ಸಿಟಿ ಪೊಲೀಸ್ ವತಿಯಿಂದ ಕೂಡ ಸ್ಟೇಷನ್ ವ್ಯಾಪ್ತಿಯಿಂದ ಬೀಟ್ಸ್ ಅವರು ಎಲ್ಲ ಅಲ್ಲಿ ಹೋಗಿ ಮನೆ ಮನೆಗೆ ಮನೆ ಪೊಲೀಸ್ ಹೋಗಿ ಅವ್ರ ಡೀಟೇಲ್ಸ್ ತಗೊಳ್ತಾ ಇದ್ದಾರೆ ಅವರು. ಇದು ಒಂದು ಜನಸ್ನೇಹಿ ಪೊಲೀಸ್ ಮತ್ತು ಪಬ್ಲಿಕ್ ಜೊತೆಗೆ ಇಂಟ್ರಾಕ್ಟ್ ಆಗಬೇಕು, ಆ ದೃಷ್ಟಿಯಿಂದ ನಾವು ಮಾಡ್ತಾ ಇದ್ದೀವಿ. ಸೊ ದಯವಿಟ್ಟು ಈ ಕಾರ್ಯಕ್ರಮ ಬಗ್ಗೆ ತಾವು ಪಬ್ಲಿಸಿಟಿ ಕೊಡಬೇಕು, ಸೊ that confusion ಇರಬಾರ್ದು ಜನಕ್ಕೆ. ಓಕೆ, thank you.
ಸರ್, ಇದರಲ್ಲಿ ಸಿಲ್ಲಿ ಕಂಪ್ಲೇಂಟ್ಸ್ ಏನಾದ್ರು ಬರ್ತಾ ಇದೆ ಸರ್? ನೀರು ಬರ್ತಾ ಇಲ್ಲ, ಚರಂಡಿ ಸರಿ ಇಲ್ಲ, ಅದು ಪೊಲೀಸರಿಗೆ ಸಾಕುತ್ತಾರೆ ಮನೆ ಮುಂದೆ,
ಕಸ ಹಾಕ್ತಾರೆ ಮನೆ ಮುಂದೆ.
ಅಲ್ಲ ಅಲ್ಲ ಈಗ ಪೊಲೀಸ್ ಸಂಬಂಧಪಟ್ಟ ಬಂದರೆ ನಾವು ನೋಡ್ತೀವಿ, ಕೆಲವು ಬರ್ತದೆ, ಬಟ್ ಅವ್ರು ಕನ್ಸರ್ನ್ ಅವ್ರಿಗೆ ನಾವು ರೆಫರ್ ಮಾಡ್ತೀವಿ.
ನಾಯಿ ಕಚ್ತಾವೆ, ಈ ಥರದ ಕಂಪ್ಲೇಂಟ್
ಯೂಶಲಿ ಏನೇ ಸಮಸ್ಯೆ ಆದ್ರೂ ಪೊಲೀಸ್ಗೆ ಫೋನ್ ಮಾಡೋದು.
ಪೊಲೀಸರು ಜಾಸ್ತಿ ಇದು ಮಾಡ್ತಾರೆ.
ನೀರು ಬರಲಿಲ್ಲ ಅಂದ್ರೆ.
ರೆಸ್ಪಾನ್ಸ್ ಹೆಂಗಿದೆ ಸರ್ ಜನದ್ದು?
ತುಂಬ ಒಳ್ಳೆ ರೆಸ್ಪಾನ್ಸ್, ತುಂಬ ಒಳ್ಳೆ. ಯಾಕೆಂದರೆ ನಾವು ನೋಡಲ್ ಆಫೀಸರ್ ಮಾಡಿದ್ದೀವಿ. ನೋಡಲ್ ಆಫೀಸರ್ ಮಾಡಿ ನಾವು ಡೈಲಿ ಬೇಸಿಸಲ್ಲಿ ನಮ್ಮ ಸಿಟಿಯಲ್ಲಿ ನಾವು ಪ್ರೋಗ್ರೆಸ್ ನೋಡ್ತಾ ಇದ್ದೀವಿ, ರಿಮಾರ್ಕ್ಸ್ ಕೂಡ ಕೇಳ್ತಾ ಇದ್ವಿ.
ಅಲ್ಲ, ಕಾಮೆಂಟ್ಸ್ ಎಲ್ಲ ಬೇರೆ ತರ ಆಗ್ತಾ ಇದಾರೆ ಆ ಇದ್ರಲ್ಲಿ.
ನೂರು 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 ಕಾಮೆಂಟಲ್ಲಿ
ಅವ್ರ ಮೇಲೆ ಕ್ರಮ ಕೈಗೊಳ್ತಾರೆ ಸರ್?
ಅವ್ರ ಮೇಲೆ ಏನಾದ್ರು ಕ್ರಮ ಕೈಗೊಳ್ತೀರಾ?
ಒಂದು ನೂರು ಕಾಮೆಂಟಲ್ಲಿ ಒಂದೆರಡು ಆ ಥರ ಕಾಮೆಂಟ್ ಬಂದರೆ ಆಗತ್ತೆ, ನೋ ಪ್ರಾಬ್ಲಮ್.
ಇಲ್ಲ ಸರ್, ಅವ್ರಿಗೆ ಏನಾದ್ರು ಕ್ರಮ ಕೈಗೊಳ್ತಾರೆ ಸರ್? ಯಾಕಂದ್ರೆ ಬೆಂಗಳೂರು ಪೊಲೀಸರು ನಾಯಿಗಳಿಗೆ ಅಂತೆಲ್ಲ ಕಮೆಂಟ್ ಮಾಡೋರು ಕೆಲವರು.
ಫೋರ್ ಟ್ವೆಂಟಿ ಆ ತರ ಎಲ್ಲ ಬ್ಯಾಡ್ ಕಾಮೆಂಟ್ಸ್ ಆಗ್ತಾ ಇದಾರೆ.
ಅವ್ರು ಕರೆಸಿ ಏನಾದ್ರು ಸ್ವಲ್ಪ.
ಇಲ್ಲ, ಆ ಥರ ಇಲ್ಲ, ಒಳ್ಳೆ ಕಾಮೆಂಟ್ಸ್ ಕೂಡ ಇದೆ.
ಸರ್, ಆಯ್ತು.